ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಹದಿನಾರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಹದಿನೇಳನೇ ಅಧ್ಯಾಯವನ್ನು ಶುರು ಮಾಡೋಣ. ಅನು ಮತ್ತು ಅಂಶಿಕಾ ಇಬ್ಬರು ಮೊದಲನೇ ದಿನ ಆಫೀಸ್ಗೆ ಹೋಗೋದಕ್ಕೆ ತಯಾರಾಗಿದ್ದರು. ಆಗ ತಾನೇ ಮಳೆ ಬಂದ್ಬಿಟ್ಟಿತ್ತು. ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಅನ್ನೋದನ್ನೇ ಹೇಳೋಕ್ಕಾಗಲ್ಲ. ಛತ್ರಿ ಇಟ್ಕೊಂಡಿದ್ದೀರಾ ಇಬ್ಬರು ಅಂತ ಪೃಥ್ವಿ ಕೇಳಿದ. ಹ್ಞೂ ಕಣೋ, ಎಲ್ಲ ಇಟ್ಕೊಂಡಿದ್ದೀವಿ. ಒಳ್ಳೆ ಸ್ಕೂಲ್ ಮಕ್ಕಳನ್ನ ಅವರಮ್ಮ ಸ್ಕೂಲಿಗೆ ಕಳಿಸೋ ಹಾಗೆ ಆಡ್ತಿದ್ಯಾ ನೀನು, ನಿನ್ನ ನೋಡ್ತಿದ್ರೆ ಸೆಕೆಂಡ್ ಉಷಾ ಅನ್ಬೇಕು ಅನ್ಸುತ್ತೆ ಅಂದಳು ಅಂಶಿಕಾ ಅಣ್ಣನನ್ನು ಆಡ್ಕೊಳ್ತಾ. ವಾಚಲ್ಲಿ ಟೈಮ್ ನೋಡ್ಕೊಳ್ತಾ ಅನು, ಸರಿ ಪೃಥ್ವಿ, ಟೈಮ್ ಆಯಿತು, ನಾವಿನ್ನ ಹೊರಡ್ತೀವಿ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೊರಡು, ಹೋಗುವಾಗ ಫೋನ್ ಮಾಡು ಅಂತ ಹೇಳಿದ್ಲು. ನನಗೆ ಸ್ವಲ್ಪ ಬೇರೆ ಕೆಲಸ ಇದ್ದಾವೆ, ಮುಗಿಸ್ಕೊಂಡು ಹೊರಡ್ತೀನಿ, ಹೊರಟಾಗ ಫೋನ್ ಮಾಡ್ತೀನಿ, ನೀವಿಬ್ಬರೂ ಹುಷಾರು ಅಂತ ಪೃಥ್ವಿ ಹೇಳಿದ್ದ. ಅಷ್ಟರಲ್ಲಿ ಅನಿಕೇತ್ ಬೈಕ್ ತಂದಿದ್ದ. ಹೊರಡೋಣ ಪೃಥ್ವಿ ಅಂತ ಪೃಥ್ವಿಯನ್ನು ಕೇಳಿದ್ದ. ನೀವಿಬ್ಬರು ಹೊರಟ್ರಾ, ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಮಾಡ್ಲಾ ಅಂತ ಅನಿ ಅವರಿಬ್ಬರನ್ನ ಕೇಳಿದ್ದ. ಅನಿ ಅಣ್ಣ, ಪೃಥ್ವಿನ ಕರ್ಕೊಂಡು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು, ಅವಾಗಿಂದ ಹುಷಾರು ಹುಷಾರು ಅಂತ ಒಂದು ಐವತ್ತು ಸಾರಿ ಹೇಳಿದ್ದಾನೆ ಅಂತ ಅಂಶಿಕಾ ಅವನ ಮೇಲೆ ದೂರು ಹೇಳಿದ್ಲು. ಆಗ ನಕ್ಕ ಅನಿ, ನೀವು ಹೊರಡಿ, ಇಲ್ಲೇ ಪಕ್ಕದಲ್ಲಿರೋದು ಬಸ್ ಸ್ಟ್ಯಾಂಡು, ಅಗೋ ಅಲ್ಲಿ ದೊಡ್ಡ ಫ್ಲೆಕ್ಸು ಮತ್ತು ಮರಗಳು ಕಾಣಿಸ್ತಿದ್ದಾವಲ್ಲ ಅದೇ ಅಂತ ಕೈ ತೋರಿಸಿದ ಅನಿ. ಸರಿ ಅಣ್ಣ, ಬಾಯ್ ಬಾಯ್ ಕಣೋ ಪೃಥ್ವಿ ಎಂದು ಅನು ಕೈ ಹಿಡಿದುಕೊಂಡು ಎಳೆದುಕೊಂಡೇ ಹೋದಳು ಅಂಶಿಕಾ. ಇಲ್ಲೇ ಇದ್ದರೆ ಮತ್ತೆ ತನ್ನಣ್ಣ ಲೆಕ್ಚರ್ ಕೊಡ್ತಾನೆ ಅನ್ನೋ ಭಯಕ್ಕೆ. ಅನು ಮತ್ತು ಅಂಶಿಕಾ ಮಾತನಾಡ್ತಾ ಬಸ್ ಸ್ಟ್ಯಾಂಡ್ ತಲುಪಿದ್ರು. ಆಗಲೇ ಎಂಟು ಗಂಟೆ ಆಗಿದ್ರಿಂದ ಟ್ರಾಫಿಕ್ ಶುರು ಆಗಿತ್ತು. ಬೆಂಗಳೂರು ಜನಸಮುದ್ರ, ಎತ್ತ ನೋಡಿದ್ರೂ ಕೆಲಸಕ್ಕೆ ಅಂತ ಹೋಗೋ ಹೆಣ್ಮಕ್ಳು ಬ್ಯಾಗ್ ಹಿಡಿದು ನಡೀತಾ ಇದ್ದರೆ, ಸ್ಕೂಲ್ ಮಕ್ಕಳು ಯೂನಿಫಾರ್ಮ್ ಹಾಕಿ ಜನಗಳ ಮಧ್ಯೆ ಕೂಡ ನಿರಾಯಾಸವಾಗಿ ನಡೆಯುವುದು ನೋಡಿ ಬೆಂಗಳೂರು ಅನ್ನೋದು ಎಲ್ಲರಿಗೂ ಬದುಕು ಮತ್ತು ಧೈರ್ಯ ಕುಡಿಯು ಕೊಡುತ್ತೆ ಅನ್ನೋ ಅಂಶು ಎಷ್ಟು ಜನರ ಬದುಕು ಕಟ್ಟಿಕೊಳ್ಳೋಕೆ ಅಂತ ತಮ್ಮ ತಮ್ಮ ಸ್ವಂತ ಊರುಗಳನ್ನು ಬಿಟ್ಟು ಇಲ್ಲಿಗೆ ಬಂದು ಜೀವನ ಮಾಡ್ತಾ ಇದ್ದಾರೆ. ಬೆಂಗಳೂರು ಒಂಥರ ತಾಯಿ ಇದ್ದ ಹಾಗೆ ಎಲ್ಲರನ್ನೂ ಮಕ್ಕಳ ಹಾಗೆ ಅಪ್ಪಿಕೊಳ್ಳುತ್ತೆ ಅಂದ್ಲು ಅನು. ಅಷ್ಟರಲ್ಲಿ ಅನು ಹೋಗಬೇಕಿದ್ದ ಬಸ್ ಬಂದಿತ್ತು. ಅನು, ನಿನ್ನ ಬಸ್ ಅಂದಳು ಅಂಶಿಕಾ. ನಾನು ಹೊರಡ್ತೀನಿ, ನೀನು ಆಫೀಸ್ ತಲುಪದ ಮೇಲೆ ಮೆಸೇಜ್ ಹಾಕು ಅಂತ ಹೇಳಿ ಹೋಗಿ ಬಸ್ ಹತ್ತಿ ಕೂತು ಬಾಯ್ ಹೇಳಿದಳು ಅನು. ಅಪ್ಪ, ಅಣ್ಣನಿಗೆ ತಕ್ಕ ಹೆಂಡತಿ ಅನು ಎಂದುಕೊಳ್ಳುತ್ತಾ ಕೈಯನ್ನು ಗಾಳಿಯಲ್ಲಿ ಚಾಚಿ ನಿಧಾನವಾಗಿ ಉಸಿರನ್ನು ತೆಗೆದುಕೊಂಡಳು ಅಂಶಿಕಾ.
ಅವಳ ಬರುವಿಕೆಗೆ ಮಳೆರಾಯ ಸ್ವಾಗತ ಕೋರಿದ್ದ ಅನ್ಸುತ್ತೆ. ರಸ್ತೆಯೆಲ್ಲ ಒದ್ದೆಯಾಗಿದ್ವು. ರಸ್ತೆಯಲ್ಲಿ ನಡೆದು ಬರುತ್ತಿದ್ದ ಅವಳ ಮೇಲೆ ಮರಗಳಿಂದ ಬಿದ್ದ ಹೂವುಗಳು ರಸ್ತೆ ಮೇಲೆ ಅಪ್ಸರೆ ನಡೆದ ಹಾಗೆ ಅವಳಿಗೆ ಹೂವುಗಳಿಂದ ಸ್ವಾಗತ ಕೋರಿದ ಹಾಗೆ ಅನ್ನಿಸ್ತಾ ಇತ್ತು. ರಸ್ತೆಯ ಮತ್ತೊಂದು ಬದಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ದರಿಂದ ಎಲ್ಲ ಗಾಡಿಗಳು ನಿಂತು ಕಾದಿರುವ ಹಾಗೆ ಕಾಣಿಸ್ತಾ ಇದ್ವು. ಅಂಶಿಕಾ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ಲು. ಆ ಕಡೆಯಿಂದ ಲಾರಿ ಬರ್ತಿತ್ತು. ಅದನ್ನು ನೋಡಿ ಗಾಬರಿಯಾದ್ಲು. ಕಾರಣ ಅವಳ ಮುಂದೆ ಮಳೆ ಬಂದು ನಿಂತಿದ್ದ ನೀರು. ಪಕ್ಕಕ್ಕೆ ಸರಿಯಲು ಜಾಗ ಇಲ್ಲದಷ್ಟು ಜನ ನಿಂತಿದ್ರು. ಲಾರಿ ಹತ್ರ ಬರ್ತಲೇ ಹಿಂದೆ ತಿರುಗಿ ತನ್ನ ದುಪ್ಪಟ ಅಡ್ಡ ಹಿಡಿದ್ಲು. ಲಾರಿ ಬಂದು ನೀರು ಹಾರಿಸಿಯೇ ಹೋಗಿತ್ತು. ಟ್ರಾಫಿಕ್ ಜಾಮಲ್ಲಿ ನಿಂತಿದ್ದ ಗಾಡಿಗಳೆಲ್ಲ ಗಾಡಿಗಳಲ್ಲಿದ್ದವರೆಲ್ಲ ಈ ದೃಶ್ಯ ನೋಡಿ ಅಯ್ಯೋ ಪಾಪ ಅಂದ್ಕೊಂಡ್ರು. ಎಲ್ಲರೂ ಪಾಪ ಎನ್ನುವುದನ್ನು ಕೇಳಿದ ಅವನೂ ಸಹ ಹೆಲ್ಮೆಟ್ ತೆಗೆದು ಏನಾಯಿತು ಎಂದು ಬೈಕಿನಿಂದ ನಿಂತು ನೋಡಿದ. ಹುಡುಗಿ ಪೂರ್ತಿ ವೈಟ್ ಆ್ಯಂಡ್ ವೈಟ್ ಚೂಡಿದಾರ್, ಪಾಪ ಕೊಚ್ಚೆ ಆಗ್ಬಿಟ್ಟಿದೆ ಎಂದುಕೊಳ್ಳುವಷ್ಟರಲ್ಲಿ ದುಪ್ಪಟ ತೆಗೆದಳು ಅಂಶಿಕಾ. ದುಪ್ಪಟದ ಹಿಂದೆ ಇದ್ದಿದ್ದು ಸ್ಕೂಲ್ ಮಕ್ಕಳು. ಮಕ್ಕಳ ಯೂನಿಫಾರ್ಮ್ ಮೇಲೆ ಕೆಸರು ಹಾರುತ್ತೆ ಅಂತ ದುಪ್ಪಟ ಅಡ್ಡ ಹಿಡಿದಿದ್ಲು. ಅಲ್ಲಿದ್ದ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಮಕ್ಕಳು ಅಂಶಿಕಾಳ ಕೆನ್ನೆಗೆ ಮುತ್ತಿಟ್ರು. ಅವಳು ಕೂಡ ಅವರಿಗೆ ಮುತ್ತಿಟ್ಟು ತಿರುಗಿದ್ಲು. ಅರೆ ಅವಳ ಅಲ್ಲ ಅವಳ ನನ್ನ ಕಣ್ಣೇ ನನಗೆ ನಂಬೋಕ್ಕಾಗ್ತಿಲ್ವಲ್ಲ, ಅಥವಾ ಅವತ್ತು ಭ್ರಮೆ ಪಟ್ಟ ಹಾಗೆ ಇವತ್ತು ಭ್ರಮೇನಾ ಎಂದು ಕೈ ಚಿವುಟ್ಕೊಂಡು, ಹಾಂ ಭ್ರಮೆಯಲ್ಲ, ಇದು ಅವಳೇ, ನನ್ನ ಹೃದಯ ಕದ್ದು ಹೃದಯದಲ್ಲಿ ಮನೆ ಮಾಡ್ಕೊಂಡಿರೋಳು, ನಾನು ಇಷ್ಟು ದಿನ ಹುಡುಕ್ತಾ ಇದ್ದವಳು, ನನ್ನ ಕನಸು. ದೀಪುವಿಗೆ ಆಕಾಶದ ಚುಕ್ಕಿಯೇ ಸಿಕ್ಕಷ್ಟು ಖುಷಿ. ರೋಡನ್ನೋದನ್ನು ಮರೆತು ಕುಣಿದುಬಿಟ್ಟಿದ್ದ. ಅಲ್ಲಿದ್ದವರೆಲ್ಲ ದೀಪಾಂಶುವನ್ನು ನೋಡಿ ನಕ್ರು. Thanks Ganapa, ನನ್ನ ಆಸೆ ಈಡೇರಿಸ್ಬಿಟ್ಟೆ, thanks thanks thanks, ಅಯ್ಯೋ ನಿನಗೆಷ್ಟು thanks ಹೇಳಿದ್ರೂ ಸಾಲಲ್ಲ ಎಂದು ಮಾತನಾಡುತ್ತಾ ಕೈ ಮುಗಿದ ದೀಪು. ಅಷ್ಟರಲ್ಲಿ ಟ್ರಾಫಿಕ್ ಸಿಗ್ನಲ್ ಕೂಡ ಬಿಟ್ಟಿತ್ತು. ಹಿಂದೆನಿಂದ ಗಾಡಿಗಳು ಒಂದೇ ಸಮನೆ ಹಾರ್ನ್ ಮಾಡ್ತಾ ಇದ್ವು. ವಿಧಿ ಇಲ್ಲದೆ ದೀಪಾಂಶು ಗಾಡಿ ಸ್ಟಾರ್ಟ್ ಮಾಡಿ ಮುಂದೆ ಹೋದ. ದೀಪು ಮಾತ್ರವಲ್ಲದೆ ಮತ್ತೆರಡು ಕಣ್ಣುಗಳು ಸಹ ಅಂಶಿಕಾಳನ್ನ ಗಮನಿಸಿದ್ವು. ಮುಂದೆ ಹೋಗಿ ಸೈಡಲ್ಲಿ ಗಾಡಿ ನಿಲ್ಲಿಸಿ ಅವಳು ನಿಂತಿದ್ದ ಬಸ್ ಸ್ಟ್ಯಾಂಡ್ಗೆ ಓಡ್ ಬಂದಿದ್ದ ದೀಪಾಂಶು. ಅವನ ದುರದೃಷ್ಟ, ಅಲ್ಲೆಲ್ಲೂ ಅಂಶಿಕಾ ಕಾಣಲೇ ಇಲ್ಲ. ಸುತ್ತಮುತ್ತ ಹುಡುಕಿದ ದೀಪಾಂಶು ಅಲ್ಲೇ ನಿಂತಿದ್ದ ಸ್ಕೂಲ್ ಮಕ್ಕಳ ಬಳಿ, ನೋಡಿ ಇಲ್ಲಿ ನಿಮಗೆ ದುಪ್ಪಟ ಹಿಡಿದು ನಿಂತಿದ್ರಲ್ಲ ಆ ಅಕ್ಕ ಎಲ್ಲಿ ಹೋದ್ರು ಅಂತ ಕೇಳಿದ್ದ. ಆ ಅಕ್ಕನ ಬಸ್ ಬಂತು ಹೋದ್ರು ಎಂದು ಅವಳು ಹೋದ ಕಡೆ ಬೆರಳು ಮಾಡಿ ತೋರಿಸ್ದ ಹುಡುಗರು. ಅಷ್ಟು ದೂರ ನೋಡಿದರೂ ಬಸ್ ಸುಳಿವೇ ಇಲ್ಲ. ಕೈಗೆ ಬಂತುತ್ತು ಬಾಯಿಗೆ ಬರದೇ ಇರೋದು ಹಾಗೆ ಮಾಡಿದ್ಯಾ ದೇವ್ರೇ, ಕಣ್ಣಿಗೆ ಕಂಡವಳನ್ನು ಮಾತಾಡ್ಸೋಕ್ಕೂ ಆಗದೆ ಇರೋ ಹಾಗೆ ಮಾಡಿಬಿಟ್ಯಾ, ಇದೆಂಥ ನ್ಯಾಯ ನಿಂದು? ಸ್ವಲ್ಪ ಹೊತ್ತಲ್ಲಿ ಇದ್ದ ಖುಷಿನ ಅರೆ ಕ್ಷಣ ಕೂಡ ಬಿಡದೆ ಕಿತ್ಕೊಂಡ್ಬಿಟ್ಯಾ? ಹೋ, ನಾನು ನಿನ್ನ ಹತ್ರ ಕಣ್ಣಿಗೆ ಬೀಳೋ ಹಾಗೆ ಮಾಡು ಅಂತ ಕೇಳ್ಕೊಂಡಿದ್ದಕ್ಕೆ ಕಣ್ಣಿಗೆ ಕಾಣೋ ಹಾಗೆ ಮಾಡಿ ಹಾಗೆ ಮಾಡ ಮಾಯ ಮಾಡಿಬಿಟ್ಯಾ ಎಂದು ಅಲ್ಲೇ ಕುರ್ಚಿ ಮೇಲೆ ತಲೆ ಮೇಲೆ ಕೈ ಹೊತ್ತು ಕುಳಿತ ದೀಪಾಂಶು. ಮೇಘವೇ ಕಳಚಿ ಬಿದ್ದ ಹಾಗೆ ಕೂತಿದ್ದ ದೀಪಾಂಶವನ್ನು ನೋಡಿದ ಹುಡುಗ, ಯಾಕಣ್ಣ ಹೀಗಳ್ತಾ ಇದ್ದೀರಾ, ಅಕ್ಕ ನಿಮಗೆ ಬೇಕಾದವರಾ ಅಂತ ಕೇಳ್ದ. ಬೇಕಾದವರ ಅಲ್ಲ ಕಣೋ, ನನ್ನ ಪ್ರಾಣ ಅವರು ಅಂದ ದೀಪಾಂಶು. ಮತ್ತೆ ಅಕ್ಕ ನಿಮ್ಮಿಂದ ಕೋಪ ಮಾಡಿಕೊಂಡು ತಪ್ಪಿಸ್ಕೊಂಡು ಕಳೆದು ಹೋದ್ರಾ ಅಂತ ಕೇಳಿದ್ದ ಆ ಹುಡುಗ ಮುಗ್ಧವಾಗಿ.
ಹ್ಞೂ ಎಂದಷ್ಟೇ ಉತ್ತರಿಸಿ ಹುಡುಗನ ಬರಸೆಳೆದು ತಬ್ಬಿದ ದೀಪಾಂಶು. ಅಂಶಿಕಾ ಕೊಟ್ಟಿದ್ದ ಮುತ್ತಿನ ಲಿಪ್ಸ್ಟಿಕ್ ಮಾರ್ಕ್ ಹುಡುಗನ ಕೆನ್ನೆ ಮೇಲೆ ಇನ್ನೂ ಹಾಗೇ ಇತ್ತು. ದೀಪಾಂಶು ಅವನ ಕೆನ್ನೆ ಸವರಿ ಅವಳ ಗುರುತಿನ ಮೇಲೆ ಮುತ್ತಿಕ್ಕಿದ್ದ. ತಗೊಳ್ಳಿ ಅಣ್ಣ, ಇದು ಅಕ್ಕಂದು ದುಪ್ಪಟ, ಕೊಳೆ ಆಗಿದೆ ಅಂತ ಇಲ್ಲೇ ಬಿಟ್ಟು ಹೋದ್ರು. ವಾಶ್ ಮಾಡಿ ಅವ್ರು ಸಿಕ್ಕಾಗ ಕೊಡಿ, ಅವ್ರಿಗೆ ನಿಮ್ಮ ಮೇಲಿರೋ ಎಲ್ಲ ಕೋಪನೂ ಹೋಗ್ಬಿಡುತ್ತೆ, ಆವಾಗ ಅಕ್ಕ ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಹುಡುಗ ಹೇಳಿದ್ದ. ನಮ್ಮ ಸ್ಕೂಲ್ ವ್ಯಾನ್ ಬಂತು ಅಂತ ದೀಪಾಂಶು ಕೆನ್ನೆಗೆ ಮುತ್ತಿಟ್ಟು ಟಾಟಾ ಮಾಡಿ ಓಡ್ ಹೋಗಿ ಬಸ್ ಹತ್ತಿ ಬಾಯ್ ಹೇಳಿದ್ದ ಆ ಹುಡುಗ. ಹುಡುಗ ಹೋಗಿ ಎಷ್ಟೊತ್ತಾದರೂ ದೀಪಾಂಶು ಅಲ್ಲೇ ಕೂತಿದ್ದ. ಮನಸ್ಸು ಅಂಶಿಕಾ ಹಿಂದೆಯೇ ಹೋಗಿತ್ತು. ಅವಳ ದುಪ್ಪಟ ಕೈಯಲ್ಲಿ ಹಿಡಿದು ಕೆನ್ನೆಗೆ ಉತ್ಕೊಂಡು ಮುತ್ತಿಟ್ಟ. ಆಗಲೇ ಆಫೀಸ್ ಶುರು ಆಗಿತ್ತು. ಎಲ್ಲ ಎಂಪ್ಲಾಯೀಸ್ ಬಂದು ಕೆಲಸ ಶುರು ಮಾಡಿದ್ರು. ದೀಪಾಂಶು ಇನ್ನೂ ಬರದೇ ಇದ್ದಿದ್ದನ್ನು ನೋಡಿ ಸುಭಾಷ್ ಮತ್ತು ರಿಷಿ ಟೆನ್ಷನ್ನಲ್ಲಿದ್ದರು. ಮಗ, ನಾನು ಬೆಳಗ್ಗೆನೇ ಫೋನ್ ಮಾಡಿದ್ದೆ ಕಣೋ, ಹೊರಟಿದ್ದೀನಿ ಅಂದ, ಈಗ ನೋಡಿದ್ರೆ ಇಷ್ಟೊತ್ತಾದರೂ ಬಂದಿಲ್ಲ, ಎಲ್ಲೋದ ಅಂತ ಮಾತಾಡ್ಕೊಳ್ತಾ ಇರು ಒಂದು ಫೋನ್ ಮಾಡಿ ನೋಡ್ತೀನಿ ಅಂತ ದೀಪಾಂಶುಗೆ ಫೋನ್ ಮಾಡಿದರು. ಎರಡು ಮೂರು ಬಾರಿ ರಿಂಗ್ ಆದರೂ ತೆಗೆಯದೇ ಇದ್ದಾಗ ಗಾಬರಿಯಾಗಿ ಮೇಲಿಂದ ಮೇಲೆ ಮತ್ತೆ ಮತ್ತೆ ಫೋನ್ ಮಾಡಿದರು. ದುಃಖ ಸ್ವಲ್ಪ ಕಡಿಮೆ ಆದಮೇಲೆ ಫೋನ್ ರಿಸೀವ್ ಮಾಡಿದ್ದ ದೀಪಾಂಶು. ಎಲ್ಲೋ ಇದೀಯಾ, ಏನಾಯಿತು, ಅವಾಗಲೇ ಹೊರಟೆ ಅಂತ ಹೇಳ್ದೋನು ಇಷ್ಟೊತ್ತಾದರೂ ಬಂದಿಲ್ಲ, ಆರಾಮಾಗಿದೆಯಾ ತಾನೇ ಅಂತ ಸುಭಾಷ್ ಕೇಳಿದ್ದ. ಏನಿಲ್ಲ ಕಣೋ, ಬರ್ತಾ ಇದ್ದೀನಿ, ಬಂದಮೇಲೆಲ್ಲ ಹೇಳ್ತೀನಿ ಅಂತ ದೀಪಾಂಶು ಅಂದ. ಕೊಡೋ ಇಲ್ಲಿ ಅಂತ ಅವನ ಕೈನಿಂದ ಫೋನ್ ಕಿತ್ಕೊಳ್ತಾ, ದೀಪು ಬೇಗ ಬಾ, ಮ್ಯಾನೇಜರ್ ಅವಾಗಿಂದ ನಿನ್ನ ಕೇಳ್ತಾ ಇದ್ದಾರೆ, ಇಷ್ಟೊತ್ತಾದರೂ ದೀಪು ಬಂದಿಲ್ಲ ಅಂತ ಆಗಲೇ ಹೊಸರು ಬ ಹೊಸಬರೆಲ್ಲ ಬಂದಾಗಿದೆ ಅಂತ ಹೇಳಿ ಫೋನ್ ಕಟ್ ಮಾಡಿದ್ದ ರಿಷಿ. ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಬೈಕ್ ನಿಲ್ಲಿಸಿದಲ್ಲಿಗೆ ಬಂದು ದುಪ್ಪಟ ಯಾರಿಗೂ ಕಾಣದ ಹಾಗೆ ಬೈಕ್ ಒಳಗೆ ಬಚ್ಚಿಟ್ಟು ಗಾಡಿ ಸ್ಟಾರ್ಟ್ ಮಾಡಿ ಆಫೀಸ್ ದಾರಿ ಹಿಡಿದ ದೀಪಾಂಶು. ಅವನು ಬರುವುದನ್ನೇ ಕಾಯುತ್ತಾ ನಿಂತಿದ್ದ ಗೆಳೆಯರಿಬ್ಬರು ದೀಪು ಬಂದ ತಕ್ಷಣ ತಬ್ಕೊಂಡು, ಲೋ ಮಗ, ಅವಾಗಲೇ ಹೊರಟೋನು ಯಾವ ಗಲ್ಲಿ ಸುತ್ತೋಕೆ ಹೋಗಿದ್ದೋ, ಇಲ್ಲಿ ಮ್ಯಾನೇಜರ್ ದೀಪು ಬಂದ ಅಂತ ಹತ್ತು ಸಲ ಕೇಳ್ದ ಗೊತ್ತಾ, ಏನು ಆನ್ಸರ್ ಮಾಡೋದು ಅಂದ ರಿಷಿ. ಬಿಡೋ, ಇವಾಗ ಬಂದಿದ್ದೀನಲ್ಲ, ನಡೀರಿ ಒಳಗಡೆ ಹೋಗೋಣ, ಮ್ಯಾನೇಜರ್ ಏನಂದರೂ ಏನಾದರೂ ಹೇಳಿ ಮ್ಯಾನೇಜ್ ಮಾಡಬೇಕಿತ್ತು ತಾನೇ ನೀವೇ ಎಂದು ಹೇಳುತ್ತಾ ಗೆಳೆಯರಿಬ್ಬರ ಜೊತೆ ಆಫೀಸ್ ಒಳಗೆ ಹೋದ ದೀಪು. ಮೂವರಿಗೂ ಎದುರಾದ manager, Deepu why are you late ಅಂದರು. Sorry sir, I was stuck in traffic ಅಂತ ದೀಪಾಂಶು ಹೇಳ್ದ. ಓಕೆ ಬನ್ನಿ ದೀಪು ಎಂದು ನ್ಯೂ ಎಂಪ್ಲಾಯೀಸ್ಗಳನ್ನು ಪರಿಚಯ ಮಾಡಿಕೊಟ್ರು. ಅವರಲ್ಲಿ ಅನು ದೀಪಾಂಶು ಟೀಮ್ಗೆ ಸೆಲೆಕ್ಟ್ ಆಗಿದ್ಲು. ದೀಪಾಂಶು, she is Anupama, ಇನ್ಮೇಲೆ ನಿಮ್ಮ ಟೀಮಲ್ಲಿ ವರ್ಕ್ ಮಾಡ್ತಾರೆ, ವೆರಿ ಬ್ರಿಲಿಯಂಟ್, ಬಟ್ ನೀವು ಟ್ರೈನ್ ಮಾಡಬೇಕು ಅಂತ ಹೇಳಿ ಪರಿಚಯ ಮಾಡಿಕೊಟ್ರು. ದೀಪು ಹಲೋ ಎಂದು ಶೇಕ್ ಹ್ಯಾಂಡ್ ಮಾಡಿ welcome to my team ಅಂತ ಹೇಳಿದ್ದ. ಸುಭಾಷ್ ಮತ್ತು ರಿಷಿ ಕೂಡ ಅವಳಿಗೆ ಹಾಯ್ ಹೇಳಿದರು.
ಸಾರಿ ಗೈಸ್, ಎಲ್ಲ ಟೀಮ್ಗೂ ಎರಡೆರಡು ಜನ ನ್ಯೂ ಜಾಯ್ನೀಸ್ ಕೊಟ್ಟು ನಿಮಗೆ ಮಾತ್ರ ಅನು ಒಬ್ಬರನ್ನೇ ರೆಫರ್ ಮಾಡಿದ್ದಕ್ಕೆ. ನಿಮ್ಮ ಟ್ಯಾಲೆಂಟ್ ಬಗ್ಗೆ ನನಗೆ ಗೊತ್ತು ಆ್ಯಂಡ್ ಅನು ಕೂಡ ಒಳ್ಳೆ ವರ್ಕ್ ಮಾಡ್ತಾರೆ ಅಂತ ಹೋಪ್ ಇದೆ. ಎನಿವೇ, ಗುಡ್ ಡೇ ಗೈಸ್. ಅನ್ ಹೊಸ ಬ್ರಾಂಚ್ಗೆ ಎಮ್ ಡಿ ಅವ್ರು ಬರ್ತಿದ್ದಾರೆ, ಸೊ ನಾನು ಅವರನ್ನು ರಿಸೀವ್ ಮಾಡ್ಕೋಬೇಕು. ಸೊ ಅಲ್ಲಿಗೆ ಹೋಗ್ತಿದ್ದೀನಿ, ಏನಾದರೂ ಅದು ಇದ್ದರೆ you can call me ಅಂತ ಹೇಳಿ ಹೊರಟರು ಮ್ಯಾನೇಜರ್. ದೀಪು ಅನು ಜೊತೆ ಬೇಸಿಕ್ ವರ್ಕ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಅವಳ ಡೆಸ್ಕನ್ನು ತೋರಿಸೋದಿಕ್ಕೆ ಹೋದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.